ಅದು ದುವ್ವಾಡಪಲ್ಲಿ ಅನ್ನುವ ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ Anamika ಅನ್ನುವ ಒಬ್ಬ ಹುಡುಗಿ ಇರ್ತಾಳೆ. ಆ ಹುಡುಗಿ ಹತ್ರ ಒಂದು ಸಾಕು ನಾಯಿ ಇರುತ್ತೆ. ಅನಾಮಿಕಳ ತಾಯಿ ತಂದೆ ಸತ್ತು ಹೋದ ಮೇಲೆ ಆ ನಾಯಿ ಅನಾಮಿಕಳಿಗೆ ಜೊತೆಯಾಗಿರುತ್ತೆ. ಹಾಗೆ ದಿನಗಳು ಕಳೆಯುತ್ತಾ ಇರುವಾಗ ಒಂದು ದಿನ ಅನಾಮಿಕಳ ಚಿಕ್ಕಪ್ಪ ರಂಗಾರೆಡ್ಡಿ ಅನಾಮಿಕಳ ಮನೆಗೆ ಬರ್ತಾನೆ. ಅವನನ್ನು ನೋಡಿ ಈ ನಾಯಿ ಒಂದೇ ಬೊಗಳ್ತಾ ಇರುತ್ತೆ. ಅದನ್ನು ಗಮನಿಸಿದ Anamika ಮನೆಯೊಳಗಿಂದ, ಏನಾಯ್ತು ಟಾಮಿ, ಈ ದಿನ ಹಾಗೆ ಅರಚ್ತಾ ಇದೀಯಾ, ಯಾರು ಬಂದ್ರು ಎಂದು ಹೊರಗೆ ಬರುತ್ತಾಳೆ. ಎದುರಿಗೆ ರಂಗಾರೆಡ್ಡಿ ಇರ್ತಾನೆ. ಎಷ್ಟು ಸಲ ಹೇಳಿದೀನಿ Anamika, ಈ ನಾಯಿನ ಎಲ್ಲಾದ್ರೂ ದೂರದಲ್ಲಿ ಬಿಟ್ಟು ಬಾ ಅಂತ. ಈ ಮನೆಗೆ ಯಾರಾದ್ರೂ ಬರೋದೇ ತಡ, ಒಂದೇ ಬೊಗಳ್ತಾ ಇರುತ್ತೆ. ಅದೇ ನನಗೆ ಜೊತೆಯಾಗಿರುತ್ತೆ ಚಿಕ್ಕಪ್ಪ, ಅದನ್ನ ಎಲ್ಲಿ ಕರ್ಕೊಂಡೋಗಿ ಬಿಡಲಾರೆ ಅಲ್ವಾ? ನಾನು ಬದುಕಿರುವಷ್ಟು ಕಾಲ ಅದು ನನ್ನ ಹತ್ರನೇ ಇರುತ್ತೆ. ಹಾಗಂದ್ರೆ ನಡೆಯಲ್ಲಮ್ಮ, ನಿನಗೆ ಆಗುವ ಅತ್ತೆಗಾಗ್ಲಿ ಗಂಡನ್ಗಾಗ್ಲಿ ನಾಯಿ ಅಂದ್ರೆ ನಿಜಕ್ಕೂ ಇಷ್ಟವಿಲ್ಲಂತೆ. ಆ ಮಾತಿಗೆ Anamika ಬಹಳ ಆಶ್ಚರ್ಯದಿಂದ, ನೀವೇನ್ ಮಾತಾಡ್ತಾ ಇದ್ದೀರೋ ನನಗೆ ಅರ್ಥವಾಗ್ತಿಲ್ಲ ಅಂತ ಪ್ರಶ್ನಿಸುತ್ತಾಳೆ. ನಿನಗೆ ಒಳ್ಳೆ ಸಂಬಂಧ ನೋಡಿದ್ದೀನಿ Anamika, ಅವರು ನಿನ್ನನ್ನ ಇದನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ನೀನು ಬೇಡ ಆಗಲ್ಲ ಅಂತ ಅನ್ನದೇ ನನ್ನ ಮಾತನ್ನ ಕೇಳಿದೆ ಅಂದ್ರೆ ನಿನ್ನ ಜೀವನ ಬದಲಾಗಿ ಹೋಗುತ್ತೆ. ಎಷ್ಟು ಕಾಲ ಅಂತ ನೀನು ಹೀಗೆ ಒಂಟಿಯಾಗಿರ್ತೀಯ ಹೇಳು? ಸುತ್ತಮುತ್ತಲಿನವರು ನನ್ನನ್ನ ಪ್ರಶ್ನಿಸ್ತಾ ಇದ್ದಾರೆ, ನಿನ್ನ ಅಣ್ಣನ ಮಗಳಿಗೆ ನೀನಾದ್ರೂ ಮದುವೆ ಮಾಡಲ್ವಾ ಅಂತ. ಆ ಚುಚ್ಚು ಮಾತುಗಳನ್ನ ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ನನ್ ಮಾತನ್ನ ಕೇಳಮ್ಮ. ಆ ಮಾತನ್ನು ಕೇಳಿದ ನಂತರ Anamika ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗಲೇ ಮದುವೆಯಾಗುವವರು ಅಲ್ಲಿಗೆ ಬರುತ್ತಾರೆ. ಶಾರದಾ ಅವರು ಅಲ್ಲಿಗೆ ಬಂದಾಗ ಆ ನಾಯಿ ಒಂದೇ ಅರ್ಚ್ತಾ ಇರುತ್ತೆ. ಅದು ಏನು ಮಾಡಲ್ಲ, ನೀವು ಒಳಗಡೆಗೆ ಬನ್ನಿ ಎಂದು ರಂಗಾರೆಡ್ಡಿ ಆಹ್ವಾನ ಮಾಡಿದ್ದರಿಂದ ಅವರೆಲ್ಲರೂ ಒಳಗಡೆಗೆ ಬರುತ್ತಾರೆ. ಅನಾಮಿಕಳಿಗೆ ಇಷ್ಟವಿಲ್ಲದೆ ಇದ್ದರೂ ಅವರಿಗೆ ಟೀ ಮಾಡಿ ತಂದು ಕೊಡುತ್ತಾಳೆ. ಹುಡುಗಿ ಲಕ್ಷಣವಾಗಿದ್ದಾಳೆ, ಹುಡುಗನಿಗೆ ಈಡು ಜೋಡಿ ಚೆನ್ನಾಗಿದೆ. ಈಗ ಮದುವೆ ಮುಹೂರ್ತ ಯಾವಾಗ ಇಡೋಣ ಅಂದ್ರೆ ಸಂತೋಷ. Anamika ರಮೇಶ್ನನ್ನು ನೋಡಿದ ನಂತರ ಅವನನ್ನು ಮದುವೆ ಮಾಡ್ಕೊಳ್ಳೋದಿಕ್ಕೆ ಅನಾಮಿಕಂಗೆ ಕೂಡ ಇಷ್ಟವಾಗತ್ತೆ. ಆದ್ರೆ Anamika ಧೈರ್ಯ ಮಾಡಿ ಅವರ ಹತ್ರ, ನಮ್ ಚಿಕ್ಕಪ್ಪ ನಿಮ್ಗೆ ಏನ್ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೋ ನನಗಂತೂ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ನಿಮ್ ಹತ್ರ ಒಂದು ವಿಷಯ ಹೇಳ್ಬೇಕು ಅಂತ ಇದ್ದೀನಿ. ಅವರೆಲ್ಲರೂ Anamika ಏನ್ ಹೇಳುತ್ತಾಳೋ ಎಂದು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಮೊದ್ಲು ನಮ್ ಚಿಕ್ಕಪ್ಪನವರು ವರದಕ್ಷಿಣೆ ಕೊಡಲ್ಲ. ತಂದೆ ತಾಯಿ ಸತ್ತೋದ ಮೇಲೆ ನಮ್ಮ ಚಿಕ್ಕಪ್ಪನವರು ಆಸ್ತಿ ಎಲ್ಲ ತಗೊಂಡಿದ್ದಾರೆ. ಇನ್ನು ಅದರಿಂದ ವರದಕ್ಷಿಣೆ ಕೊಡಿ ಅಂದ್ರೆ ಅವರು ನಿಜಕ್ಕೂ ಕೊಡಲ್ಲ. ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ಅವನ ಕಡೆ ಅದೊಂದು ಮಾದರಿಯಾಗಿ ನೋಡ್ತಾ ಇರ್ತಾರೆ. ಇನ್ನು ಎರಡನೇದು, ಈ ಮನೆ ಬಿಟ್ಟು ನನ್ಗೆ ಸ್ವಂತ ಅಂತ ಏನೂ ಇಲ್ಲ. ಹಾಗೆ ಹೊರಗಡೆ ಒಂದು ನಾಯಿ ಇದೆ ಅಲ್ಲ, ಆ ನಾಯಿ ಯಾವಾಗಲೂ ನನ್ ಜೊತೆನೇ ಇರುತ್ತೆ. ನಿಮ್ಗೆ ಇಷ್ಟವಿಲ್ಲದೆ ಇದ್ರೆ ಈಗ್ಲೇ ಹೇಳ್ಬಿಡಿ. ಇನ್ನು ಮೂರನೇದು, ನಮ್ಮಮ್ಮನ ಬಂಗಾರ ಸ್ವಲ್ಪ ನಮ್ ಚಿಕ್ಕಪ್ಪನವ್ರಿಗೆ ತಿಳಿದ ಹಾಗೆ ನಾನು ಎತ್ತಿಟ್ಟಿದ್ದೀನಿ. ಈ ಮನೆ ಬಂಗಾರ ಬಿಟ್ಟು ವರದಕ್ಷಿಣೆ ಏನು ಕೊಡಲಾರೆವು. ಇರುವ 5 ಎಕರೆ ಜಮೀನು ನನ್ನ ಚಿಕ್ಕಪ್ಪನೇ ತಗೊಂಡಿದ್ದಾರೆ. ದುಡ್ಡೆಲ್ಲ ನಮ್ ಚಿಕ್ಕಪ್ಪನೇ ತಗೋತಾ ಇದ್ದಾರೆ. ಅಲ್ಲಿ ಇಲ್ಲಿ ಏನೋ ಚಿಕ್ಕ ಸ್ಥಳವಿದ್ರೆ ಅದನ್ನು ಕೂಡ ತಗೊಂಡಿದ್ದಾರೆ. ಅದೆಲ್ಲವನ್ನು ಕೊಡಿ ಅಂತ ನಾನು ಯಾವತ್ತೂ ಕೇಳಲಿಲ್ಲ. ಆದ್ರೆ ಅಣ್ಣನ ಮಗಳನ್ನ ಮೋಸ ಮಾಡಬಾರ್ದು ಅಂತ ಹೇಳಿದ್ರೆ ಅಷ್ಟೇ ಸಾಕು. ಆ ಮಾತಿಗೆ ಅವನು ಬಹಳ ಕೋಪದಿಂದ ಅನಾಮಿಕಳ ಮೇಲೆ ಅರ್ಚುತ್ತಾ ಇದ್ರೆ ಮಧ್ಯದಲ್ಲಿ ರಮೇಶ್ ಸೇರ್ಕೊಂಡು, ಯಾಕೆ ರೀ ಆಕೆ ಮೇಲೆ ಕೋಪ ತೋರಿಸ್ತಾ ಇದ್ದೀರಾ? ಆಕೆ ಹೇಳಿದ್ದು ನಿಜವೇನೇ ಅಲ್ಲ? ದುಡ್ಡೆಲ್ಲ ನೀವೇ ತಗೊಂಡಿದ್ದೀರಾ, ಆಕೆಯ ಪ್ರಮೇಯವಿಲ್ಲದೆ ನೀವೇ ಎಲ್ಲವನ್ನೂ ನೋಡ್ತಾ ಇದ್ದೀರಾ. ಅದು ಎಲ್ರಿಗೂ ಚೆನ್ನಾಗಿ ಅರ್ಥವಾಗಿದೆ. ಇನ್ನು ನೀವು ಮಾತಾಡದೆ ಹೋದ್ರೆ ನಿಮ್ಗೆ ಕನಿಷ್ಠ ಮರ್ಯಾದೆ ಆದ್ರೂ ಇರುತ್ತೆ. ಆ ಮಾತಿಗೆ ಅವನು ಬಹಳ ಕೋಪದಿಂದ ಹೋಗುತ್ತಾ, ಸ್ವಂತ ಚಿಕ್ಕಪ್ಪನ ಮೇಲೆ ಹೀಗೆ ಹೇಳ್ತೀಯಾ? ನಾನು ಕರೆದ್ರೆ ಬಂದವರು ನಿನಗೆ ಒತ್ತಾಸೆ ಕೊಟ್ಟು ಮಾತಾಡ್ತಾ ಇದ್ದಾರೆ. ಈ ಮದುವೆ ಹೇಗೆ ನಡೆಯುತ್ತೋ ನಾನೇ ನೋಡ್ತೀನಿ ಎಂದು ದೊಡ್ಡ ದೊಡ್ಡದಾಗಿ ಅರಚುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಶಾರದಳ ಕುಟುಂಬ ಅನಾಮಿಕಳಿಗೆ ಧೈರ್ಯ ಹೇಳುತ್ತಾರೆ. ನಿನ್ ಹಾಗೆ ಧೈರ್ಯವಾಗಿರುವ ಹುಡುಗಿನ ನನ್ ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ನನಗ್ ಬಹಳ ಸಂತೋಷ ಅಮ್ಮ. ನಿಜಕ್ಕೂ ನಂಗೆ ನಾಯಿ ಅಂದ್ರೆ ಇಷ್ಟವಿಲ್ಲ, ಆದ್ರೆ ನಿನಗಾಗಿ ನಿನ್ನ ನಾಯಿನ ಬೆಳೆಸೋದಕ್ಕೆ ಇಷ್ಟಪಡ್ತೀವಿ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಕೆಲವು ದಿನದಲ್ಲಿ ರಮೇಶ್ಗೂ ಅನಾಮಿಕಂಗೂ ಮದುವೆ ನಡೆಯುತ್ತೆ. ಅವರ ಚಿಕ್ಕಪ್ಪ ಮದುವೆಯನ್ನು ನಿಲ್ಲಿಸಬೇಕು ಎಂದು ಪ್ರಯತ್ನ ಮಾಡಿದ್ರು, ಆಗ್ಲೇ ಮದುವೆ ಪೂರ್ತಿಯಾಗುತ್ತೆ. Anamika ತನ್ನ ಸಾಕು ನಾಯಿಯನ್ನು ಕರೆದುಕೊಂಡು ಅತ್ತೆ ಮನೆಗೆ ಹೋಗುತ್ತಾಳೆ. ಅಲ್ಲಿ Anamika ಬಹಳ ಸಂತೋಷವಾಗಿರುತ್ತಾಳೆ. ಒಂದು ದಿನ ರಾತ್ರಿ ಹೊತ್ತಿನಲ್ಲಿ Anamika ತನ್ನ ರೂಮಿನಲ್ಲಿ ನಾಯಿನ ಕರ್ಕೊಂಡು ಹೋಗ್ತಾಳೆ. ಏನು ನಾಯಿನ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ, ಹೊರಗಡೆ ಕಟ್ಟು. ರಾತ್ರಿ ಟೈಮಲ್ಲಿ ಇದು ನನ್ನ ಹತ್ರನೇ ಮಲಗುತ್ತೆ, ಈಗ ಹೊರಗೆ ಕಟ್ಟಿದ್ರೆ ನಿಜಕ್ಕೂ ಇರಲ್ಲ ಅದು. ಹಾಗಂತ ಅದನ್ನ ಇಲ್ಲಿಡೋದು ನನಗೆ ಕೊಂಚನೂ ಇಷ್ಟವಿಲ್ಲ. ಸರಿ, ಕೋಪ ಮಾಡ್ಕೊಬಿಡಿ, ನಾನು ಹೊರಗೆ ಕಟ್ಟಿ ಬರ್ತೀನಿ ಎಂದು ನಾಯಿನ ಹೊರಗೆ ಕರ್ಕೊಂಡು ಹೋಗಿ ಕಟ್ಟುತ್ತಾಳೆ. ನೋಡು ಟಾಮಿ, ಇದು ನಮ್ಮನೆ ಅಲ್ಲ, ಇದು ನಮ್ಮ ಅತ್ತೆಯ ಮನೆ. ಇನ್ ಮೇಲಿಂದ ನೀನ್ ಇಲ್ಲೇ ಮಲ್ಕೋಬೇಕು. ನೀನು ಸುಮ್ನೆ ಗಲಾಟೆ ಮಾಡ್ಬೇಡ, ಅರ್ಚಬೇಡ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಒಳಗಡೆ ಹೋದಾಗಿನಿಂದ ನಾಯಿ ಒಂದೇ ಬೊಗಳ್ತಾ ಇರುತ್ತೆ. ಅದರ ಕಾರಣದಿಂದ ಮನೇಲಿ ಯಾರಿಗೂ ನಿದ್ರೆ ಇಲ್ಲ. Anamika ಏನೋ ಮನೆಯೊಳಗೆ ಹೊರಗೆ ತಿರುಗ್ತಾ ಇರ್ತಾಳೆ. Anamika, ನೀನು ಸುಮ್ನೆ ಮನೆಯೊಳಗೆ ಹೊರಗೆ ತಿರುಗ್ಬೇಡ, ಅದೇ ಅರ್ಚಿ ಅರ್ಚಿ ಮಲ್ಗತ್ತೆ, ಅದ್ರ ಬಗ್ಗೆ ಬಿಟ್ಬಿಡು ಎಂದು ಹೇಳುತ್ತಾನೆ. Anamika ಮನಸ್ಸಿನಲ್ಲಿ ಬಹಳ ದುಃಖ ಪಡ್ತಾ ಇರ್ತಾಳೆ. ಆ ದಿನ ರಾತ್ರಿ ಎಲ್ಲ ಟಾಮಿ ಹಾಗೆ ಅರ್ಚ್ತಾನೆ ಇರುತ್ತೆ. ಅಬ್ಬಾ, ಹಾಳಾದ ನಾಯಿ ಒಂದೇ ಸಮನೆ ಅರ್ಚ್ತಾ ಇದೆ, ನಿಜಕ್ಕೂ ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ಲ, ಒಳ್ಳೆ ಅರ್ಚಾಟ ಎಂದು ಬಹಳ ಕೋಪದಿಂದ ಹೊರಗೆ ಬಂದು ಅದನ್ನ ಕಟ್ಟನ್ನ ಬಿಚ್ಚುತ್ತಾಳೆ. ಆ ನಾಯಿ ಅಲ್ಲಿಂದ ಹೊರಟು ಹೋಗುವವರೆಗೆ ಜೋರಾಗಿ ಹೊಡಿತಾಳೆ ಶಾರದಾ. ಈ ವಿಷಯ ಮನೆಯಲ್ಲಿ ಮಲಗಿರುವ ಅನಾಮಿಕಳಿಗೆ ಏನು ತಿಳಿದಿಲ್ಲ. ಅದು ಅರಚಿ ಅರಚಿ ಮಲಗುತ್ತೆ ಅಂತ ಹಾಗೆ ಅಂದ್ಕೋತಾಳೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ನಿದ್ರೆಯಿಂದ ಏಳುವ ಸಮಯಕ್ಕೆ ಅಲ್ಲಿ ನಾಯಿ ಇಲ್ಲದೆ ಇದ್ದಿದ್ದರಿಂದ Anamika ಅಳುತ್ತಾ ಇರ್ತಾಳೆ. ಯಾಕೆ Anamika ಅಳ್ತಾ ಇದೀಯಾ? ನಿನ್ನ ನಾಯಿನ ನಾನೇ ಬಿಟ್ಬಿಟ್ಟೆ, ಹಾಳು ನಾಯಿ, ಅದು ಮನೇಲಿರೋರ್ಗೆ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇಲ್ಲ. ನಿಜಕ್ಕೂ ನಿಮ್ಮ ಮಾವ ನನ್ನನ್ನ ಬೈತಾ ಇದ್ದಾರೆ, ಅದಕ್ಕೆ ಬಿಟ್ಬಿಟ್ಟು ಬಂದ. ನಾನು ದುಃಖದಲ್ಲಿರುವಾಗ ಟಾಮಿ ನನ್ನ ಜೊತೆಯಾಗಿತ್ತು ಅತ್ತೆ. ಮೇಲಾಗಿ ಅದು ಈಗ ಗರ್ಭವತಿ. ನಾನು ತಿನ್ನದೇ ಇದ್ರು ಅದ್ರ ಹೊಟ್ಟೆನ ತುಂಬಿಸ್ತಾ ಇದ್ದೆ. ಯಾಕೆಂದ್ರೆ ಟಾಮಿ ನನ್ನ ಹತ್ರ ವಿಶ್ವಾಸವಾಗಿತ್ತು. ಅದು ಮನುಷ್ಯರ ಹಾಗೆ ಮೋಸ ಮಾಡೋದಿಲ್ಲ, ನಂಬಿಕೆಯಿಂದ ನನ್ನ ಹತ್ರನೇ ಇತ್ತು. ಈಗ ನಾನು ಅದನ್ನ ಎಲ್ಲಿ ಅಂತ ಹುಡುಕ್ಬೇಕು? ಅಷ್ಟು ನಂಬಿಕೆಯಿಂದಿದ್ರೆ ಅದು ಎಲ್ಲಿಗೂ ಹೋಗಲ್ಲ, ತಿರುಗಿ ನಿನ್ನ ಹತ್ರನೇ ಬರುತ್ತೆ ಬಿಡು ಎಂದು ಕೋಪದಿಂದ ಒಳಗಡೆಗೆ ಹೋಗುತ್ತಾಳೆ. ಅತ್ತೆ ಹಾಗೆ ಮಾತನಾಡುವುದು ಅನಾಮಿಕಂಗೆ ಬಹಳ ದುಃಖವೆನಿಸುತ್ತದೆ. ಅವಳು ದೊಡ್ಡ ದೊಡ್ಡದಾಗಿ ಟಾಮಿ ಎಲ್ಲಿದ್ದೀಯಾ ಎಂದು ಅರಚುತ್ತಾ ಅಲ್ಲೇ ನಿಂತಿರುತ್ತಾಳೆ. ಇಷ್ಟರಲ್ಲಿ ಟಾಮಿ ಓಡ್ಕೊಂಡು ಅವಳ ಹತ್ರ ಬರುತ್ತೆ. ಟಾಮಿಯನ್ನು ನೋಡಿ ಆಕೆ ಎಷ್ಟು ಸಂತೋಷ ಪಡುತ್ತಾಳೆ. ಆದರೆ ಟಾಮಿಯ ಮೈಯೆಲ್ಲ ಗಾಯಗಳು. ಆ ಗಾಯವನ್ನು ನೋಡಿ, ಅಯ್ಯಯ್ಯೋ, ಎಂತ ಕೆಲಸ ನಡೆದೋಯ್ತು, ಹೊರಗೆ ಹೋದಾಗ ಬೀದಿ ನಾಯಿ ಎಲ್ಲ ನಿನ್ ಮೇಲೆ ಬಿದ್ದು ಕಚ್ಚಿರ್ತವೆ ಎಂದು ಗಂಡನ ಹತ್ರ ಕರ್ಕೊಂಡು ಹೋಗಿ ಅವನನ್ನು ನಿದ್ರೆಂದೆಬ್ಬಿಸಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಟಾಮಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ರೀ. ರಮೇಶ್ ಸರಿ ಅನ್ನುತ್ತಾನೆ. ಅವರ ಮಾತನ್ನು ಕೇಳಿದ ಶಾರದಾ ಅನಾಮಿಕಳ ಹತ್ರ ಹೀಗಂತಾಳೆ, ನಾವೇನು ದುಡ್ಡಿರುವವರಲ್ಲಯ್ಯ, ಈಗ ಇದನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಕ್ಕೆ ಬಹಳ ದುಡ್ಡಾಗುತ್ತೆ. ಇಲ್ಲಿ ಎಲ್ಲಾದ್ರೂ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಇಲ್ಲ, ಇಂಥದ್ದೇನು ಇಟ್ಕೋಬೇಡ. ನೋಡಮ್ಮ Anamika, ನೀನು ಇಲ್ಲಿ ಸಂಸಾರ ಮಾಡ್ಬೇಕು ಅಂತಿದ್ರೆ ನಾಯಿನ್ ಬಿಟ್ಬಿಡು, ಇಲ್ಲ ಅಂದ್ರೆ ನೀನು ಕೂಡ ಮನೆಯಿಂದ ಹೋಗ್ಬಹುದು ಎಂದು ಬಹಳ ಕಠಿಣವಾಗಿ ಮಾತನಾಡುತ್ತಾಳೆ. ಯಾಕತ್ತೆ ನೀವ್ ಹೀಗೆ ಮಾತಾಡ್ತಾ ಇದ್ದೀರಾ? ಮದ್ವೆ ಸಂಬಂಧಕ್ಕೆ ಬಂದಾಗ ಚೆನ್ನಾಗಿ ಮಾತಾಡಿದ್ರಲ್ಲ, ಮತ್ತೆ ಯಾಕೆ ಈಗ ಹೀಗಂತಿದ್ದೀರಾ? ನೋಡ Anamika, ನೀನು ಬಡ ಹುಡುಗಿ ಆದ್ರೂ ನಾವು ಏನಕ್ಕೆ ಮನೆಗೆ ಕರ್ಕೊಂಡ್ ಬಂದ್ವಿ ಗೊತ್ತಾ? ಅಂದವಾಗಿದ್ಯಾ, ಒಳ್ಳೆ ಹುಡುಗಿ ಅಂತ ಕಾರಣದಿಂದ. ನಿನ್ನ ಒಳ್ಳೆತನ ನೀನು ಕಾಪಾಡ್ಕೋತೀಯೋ ಬಿಡ್ತೀಯೋ ನಿನ್ನಿಷ್ಟ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika, ನಾನು ಔಷಧಿ ತಗೊಂಡ್ಬರ್ತೀನಿ ಬಿಡು, ಟಾಮಿನ ಒಳಗಡೆ ಕರ್ಕೊಂಡು ಹೋಗು ಎಂದು ಅನ್ನುತ್ತಾನೆ. ಸ್ವಲ್ಪ ಸಮಯದ ನಂತರ ಅವನು ಔಷಧಿ ತಗೊಂಡ್ಬರ್ತಾನೆ. ಇನ್ನು ಔಷಧಿ ಹಾಕಿ ಬಹಳ ಜಾಗ್ರತೆಯಿಂದ ನೋಡ್ಕೋತಾಳೆ. ಮಧ್ಯಾಹ್ನದ ಸಮಯದಲ್ಲಿ ಆಕೆಗೆ ಊಟ ಬಿಡುತ್ತಾಳೆ Anamika. ಅದನ್ನು ನೋಡಿದ ಅತ್ತೆ, ಅಮ್ಮೋ ಅಮ್ಮೋ ಅಮ್ಮೋ, ನಮ್ಮ ಮನೇಲಿ ಇಬ್ರು ಮನುಷ್ಯರು ತಿನ್ನುವುದನ್ನೆಲ್ಲ ಇದೊಂದೇ ತಿನ್ನುತ್ತೆ, ಇದನ್ನ ಬಿಟ್ಬಿಡು ಅಂದ್ರೆ ನೀನು ಮಾತ್ರ ನಿಜಕ್ಕೂ ಬಿಡ್ತಾ ಇಲ್ಲ. ಹೀಗೆ ಇಷ್ಟ ಬಂದ ಹಾಗೆ ಮಾಡಿದ್ರೆ ಪದ್ಧತಿಯಾಗಿರಲ್ಲ Anamika, ಇದೊಂದಕ್ಕೆ ಇಷ್ಟು ಖರ್ಚಾಗುತ್ತೆ ಗೊತ್ತಾ? ದಯವಿಟ್ಟು ಹಾಗೆ ಮಾತಾಡ್ಬಿಡಿ ಅತ್ತೆ, ನಿಮ್ಗೆ ಕೈ ಮುಗಿತೀನಿ ಎಂದು ಅನ್ನುತ್ತಾಳೆ Anamika. ಆದ್ರೆ ಅತ್ತೆ ಮಾತ್ರ ಟಾಮಿಯನ್ನ ಬೈಕೊಳ್ತಾ ಹೊರಟು ಹೋಗ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಮಧ್ಯ ಪ್ರತಿದಿನವೂ ಟಾಮಿಯ ವಿಷಯದಲ್ಲಿ ಜಗಳ ನಡೀತಾ ಇರುತ್ತದೆ. ಇವರಿಬ್ಬರ ಜಗಳದ ಕಾರಣದಿಂದ ಟಾಮಿಗೆ ಸರಿಯಾಗಿ ಊಟವಿರುವುದಿಲ್ಲ. ಮೇಲಾಗಿ ಟಾಮಿ ಗರ್ಭವತಿಯಾಗಿದ್ದರಿಂದ ಹೆಚ್ಚು ಹಸುವೆಯಿಂದ ಒದ್ದಾಡ್ತಾ ಇರುತ್ತೆ. ಇನ್ನು ದಿನವೂ ಕೂಡ ಅತ್ತೆಗೆ ತಿಳಿಯದ ಹಾಗೆ Anamika ನಾಯಿಗೆ ಊಟ ಹಾಕ್ಬೇಕು ಅಂದ್ಕೋತಾಳೆ. ಹಾಗೆ ಒಂದು ದಿನ ರಾತ್ರಿ ಸಮಯದಲ್ಲಿ Anamika ಟಾಮಿಗೆ ಊಟ ಕೊಡುವುದನ್ನು ನೋಡುವ ಸಮಯ ಅತ್ತೆ ನೋಡುತ್ತಾಳೆ. Anamika, ನನ್ ಮಾತಂದ್ರೆ ನಿನ್ಗೆ ನಿಜಕ್ಕೂ ಲೆಕ್ಕವಿಲ್ವಲ್ಲ, ಈಗ ನೋಡು ನಾನೇನ್ ಮಾಡ್ತೀನಿ ಎಂದು ಒಂದು ಕೋಲ್ ತಗೊಂಡು ಆ ನಾಯಿಯನ್ನ ಇಷ್ಟ ಬಂದ ಹಾಗೆ ಹೊಡಿತಾಳೆ. ನಾಯಿಯ ಅರಚಾಟಕ್ಕೆ ಮನೆಯಲ್ಲಿರುವವರೆಲ್ಲ ಹೊರಗೆ ಬರ್ತಾರೆ. ಅತ್ತೆ, ನಿಜಕ್ಕೂ ವಿಚಕ್ಷಣ ರಹಿತವಾಗಿ ಯಾಕೆ ನಡ್ಕೋತಾ ಇದ್ದೀರಾ? ಅದು ಗರ್ಭವತಿ, ದಯವಿಟ್ಟು ಹಾಗೆ ಮಾಡಬೇಡಿ. ಅಮ್ಮ, ಯಾಕೆ ಸುಮ್ ಸುಮ್ನೆ ಜಗಳ ಮಾಡ್ತೀಯಾ? ಇನ್ನು ನನ್ನಿಂದಾಗಲ್ಲ ಕಣೋ, ಈ ನಾಯಿನ ಬಿಟ್ಬಿಡಿ, ಇಲ್ಲ ಅಂದ್ರೆ ನನ್ ಕೈಯಲ್ಲಿ ಸಾಯುತ್ತೆ ಇದು ಎಂದು ಕೋಪದಿಂದ ಹೊರಟು ಹೋಗುತ್ತಾಳೆ. ಹಾಗೆ ಜಗಳದಿಂದಲೇ ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಟಾಮಿಯ ಜೊತೆ ಬಹಳ ಬೇಜಾರಾಗಿ ಹೋಗಿ ಒಂದು ದಿನ ರಾತ್ರಿ ಸಮಯದಲ್ಲಿ ಅದನ್ನ ಕರ್ಕೊಂಡು ಹೋಗಿ ಒಂದು ಹಾಳಾದ ಮನೆಯಲ್ಲಿ ಕಟ್ಬಿಟ್ಟು ಬರ್ತಾಳೆ. ಆಗ ಟಾಮಿಗೆ ಹೆರಿಗೆ ನೋವು ಬರುತ್ತೆ. ಟಾಮಿ ದೊಡ್ಡ ದೊಡ್ಡದಾಗಿ ಅರಚುತ್ತಾ ಇರುತ್ತೆ. ಆಗಲೇ ಅದರ ಕುತ್ತಿಗೆಯಲ್ಲಿರುವ ಹಗ್ಗ ಗಟ್ಟಿಯಾಗಿ ಕಟ್ಟಿಕೊಂಡು ಟಾಮಿ ಸತ್ತು ಹೋಗುತ್ತೆ. ಹೊಟ್ಟೆಯಲ್ಲಿರುವ ಎರಡು ಮರಿಗಳು ಹೊರಗೆ ಬರುತ್ತವೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಟಾಮಿಗಾಗಿ ಹುಡುಕ್ತಾ ಇರ್ತಾಳೆ. ಆದ್ರೆ ಟಾಮಿ ಎಲ್ಲಿಯೂ ಕಾಣಿಸೋದಿಲ್ಲ. ಅತ್ತೆ, ನಿಜ ಹೇಳಿ, ಟಾಮಿನ ಏನ್ ಮಾಡಿದ್ರಿ?
ನಂಗೇನು ಗೊತ್ತಿಲ್ಲ ಎಂದು ಅನ್ನುತ್ತಾಳೆ ಶಾರದಾ. Anamika ಮನೆಯಲ್ಲಿರುವ ಎಲ್ಲರನ್ನು ಕರೆದು ನಿಜ ಹೇಳಿ ಅಂತ ಕೇಳುತ್ತಾ ಅಳುತ್ತಾ ಅವರನ್ನ ಬೇಡ್ಕೋತಾಳೆ. ಆಗ ಶಾರದಾ ನಡೆದ ವಿಷಯ ಹೇಳ್ತಾಳೆ. ಇನ್ನು Anamika ಓಡಿಕೊಂಡು ಟಾಮಿ ಇರುವ ಜಾಗಕ್ಕೆ ಹೋಗ್ತಾಳೆ. ಅಲ್ಲಿಗೆ ಹೋಗುವ ಸಮಯದಲ್ಲಿ ಟಾಮಿ ಎರಡು ಮರಿಗಳಿಗೆ ಜನ್ಮ ಕೊಟ್ಟು ಅದು ಸತ್ತು ಹೋಗಿದ್ದು ಕಾಣಿಸುತ್ತೆ. ಆ ಎರಡು ಮಕ್ಕಳು ತಾಯಿ ಹತ್ರ ಹಾಲು ಕುಡಿತಾ ಇರ್ತವೆ. Anamika ಅದನ್ನು ನೋಡಿ ದೊಡ್ಡ ದೊಡ್ಡದಾಗಿ ಅಳ್ತಾ ಇರ್ತಾಳೆ. ಅಯ್ಯೋ ಭಗವಂತ, ಈ ಮನುಷ್ಯರಿಗೆ ಕರುಣೆನೇ ಇಲ್ಲ, ಅನ್ಯಾಯವಾಗಿ ಪ್ರಾಣನ ತೆಗೆದ್ರು. ಭಗವಂತ, ನಿಜಕ್ಕೂ ನಾನು ಮದುವೆ ಮಾಡ್ಕೊಳ್ತಾ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ನಿನ್ನ ಸಾವಿಗೆ ನಾನು ಕಾರಣವಾಗ್ತಿರ್ಲಿಲ್ಲ ಟಾಮಿ. ನನ್ನ ಬಂಗಾರ ತಾಯಿ ಯಾವಾಗ್ಲೂ ನನ್ ಜೊತೆನೇ ಇರ್ತಾ ಇತ್ತು, ಈಗ ನನ್ನನ್ನು ಬಿಟ್ಬಿಟ್ಟು ಹೊರಟು ಹೋಯ್ತು ಎಂದು ಅಳುತ್ತಾ ಆ ಮಕ್ಕಳನ್ನು ತನ್ನ ಸ್ವಂತ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಆ ಮಕ್ಕಳನ್ನು ನೋಡ್ಕೋತಾ ಇರ್ತಾಳೆ. ಅತ್ತೆ ಗಂಡನವರು ಬಂದ್ರೆ ಅವರ ಮುಖದ ಮೇಲೆ ಬಾಗಿಲು ಹಾಕಿ, ಅನ್ಯಾಯವಾಗಿ ಒಂದು ಪ್ರಾಣವನ್ನು ತೆಗೆದವರು ಹಂತಕರ ಸಮಾನ, ಆ ಕುಟುಂಬಕ್ಕೆ ನಾನು ತಿರುಗಿ ಬರಲ್ಲ ಎಂದು ಪಂತ ಹಿಡಿದು ಕೂತ್ಕೋತಾಳೆ. Anamika, ನಾನ್ ನಿನ್ ಜೊತೆನೇ ಇರ್ತೀನಿ, ನೀನ್ ಹೇಳಿದ ಹಾಗೆ ಕೇಳ್ಕೊತೀನಿ ಎಂದು ರಮೇಶ್ ಬೇಡ್ಕೋತಾನೆ. ಆಗ Anamika ಬಾಗಿಲು ತೆಗೆಯುತ್ತಾಳೆ. Anamika, ಹೀಗೆ ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ನಂಗೆ ತುಂಬಾ ದುಃಖವಾಗಿದೆ, ಟಾಮಿನ ನಾನೇ ಸಾಯಿಸ್ದೆ ಎಂದು ಶಾರದಾ ಕೂಡ ಪಶ್ಚಾತ್ತಾಪ ಪಡುತ್ತಾಳೆ. ಇನ್ನು ಅದನ್ನು ನೋಡಿದವರೆಲ್ಲ ಆಕೆನ ಸಮಾಧಾನಿಸುತ್ತಾರೆ. Anamika ಕೂಡ ಅತ್ತೆ ಮೇಲೆ ಕರುಣೆ ಬರುತ್ತೆ. ಅತ್ತೆ ಅಳುತ್ತಾ ಎರಡು ನಾಯಿ ಮರಿಗಳನ್ನು ಹತ್ರ ತಗೊಂಡು ಇನ್ನು ಮೇಲಿಂದ ಇದರ ಬಾಧ್ಯತೆ ನಂದೇ ಅಂತ ಹೇಳ್ತಾಳೆ. ಇನ್ನು ಅವರು ಸಂತೋಷದಿಂದ ಅವರು ಮನೆಗೆ ಸೇರಿಕೊಳ್ಳುತ್ತಾರೆ. ಆ ದಿನದಿಂದ ಆ ಕುಟುಂಬವೆಲ್ಲ ಆ ಎರಡು ನಾಯಿ ಮರಿಗಳನ್ನು ಬಹಳ ಪ್ರೇಮದಿಂದ ನೋಡ್ಕೋತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. Anamika ಅತ್ತೆಯವರ ಮನೆಗೆ ಕಾಲಿಡುತ್ತಾಳೆ. ಅಮ್ಮ Anamika, ಈ ಮನೆಯ ನಿಯಮದ ಪ್ರಕಾರ ಹೊಸದಾಗಿ ಮನೆಯಲ್ಲಿ ಕಾಲಿಟ್ಟ ಸೊಸೆ ನಮ್ಮ ಮನೆ ದೇವರಿಗೆ 16 ತರದ ಅಡಿಗೆ ಮಾಡ್ಬೇಕು. ಅದ್ರಲ್ಲಿ ಕೋಳಿ ಮೇಕೆ ಸಾರು ಇರ್ಬೇಕಮ್ಮ. ಅಮ್ಮನವರು ಅಂತ ಇದ್ದೀರಾ, ಮತ್ತೆ ಕೋಳಿ ಮೇಕೆ ಸಾರು ಅಂತ ಇದ್ದೀರಮ್ಮ. ನಮ್ಮ ಅಮ್ಮನವ್ರಿಗೆ ಬಲಿ ಕೊಟ್ಟು ನೈವೇದ್ಯ ಮಾಡ್ಬೇಕಮ್ಮ. ಅತ್ತೆಯವರ ಮಾತಿಗೆ Anamika ಸರಿ ಅನ್ನುತ್ತಾಳೆ. ನಂತರದ ಕಾರ್ಯಕ್ರಮವೆಲ್ಲ ಪೂರ್ತಿ ಮಾಡಿಕೊಂಡು ಅಡಿಗೆಯೆಲ್ಲ ತಾನೇ ಸ್ವಯಂ ಮಾಡುತ್ತಾಳೆ. ನೈವೇದ್ಯ ಕೂಡ ಇಡುತ್ತಾರೆ. ಆ ನಂತರ ಶಾರದಾ, Anamika, ನಿಮ್ಮ ಮಾವಯ್ಯಂಗೆ, ರಮೇಶಂಗೆ, ನನಗೆ ಮೂವರಿಗೂ ಊಟ ಹಾಕು. Anamika ಸರಿ ಎಂದು ಅವರಿಗೆ ಊಟ ಬಡಿಸುತ್ತಾಳೆ. ಅದನ್ನು ತಿಂದವರೆಲ್ಲ, ಏನಮ್ಮ ಇಷ್ಟು ಖಾರ ಹಾಕಿದ್ಯಾ, ನಾಲ್ಗೆ ಎಲ್ಲ ಒಂದೇ ಉರಿತಾ ಇದೆ, ಈ ಮದುವೆಗೆ ನೋಡೋಕ್ ಬಂದಾಗ ಅಡಿಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದೆ, ಇದೇನಾ ನಿನ್ನ ಅಡಿಗೆ? ನಿಜಕ್ಕೂ ಒಂದ್ ಅಡ್ಗೆಲೂ ಕೂಡ ಖಾರ ಕಡಿಮೆ ಇಲ್ಲ, ಅಷ್ಟೊಂದು ಖಾರ ಹಾಕಿದ್ಯಾ, ಇದು ತಿಂದ್ರೆ ನಾವು 2 ದಿನನೇ ಮೇಲ್ ಹೋಗ್ತೀವಿ. ಯಾಕೆ ನೀವು ಹಾಗೆ ಮಾತಾಡ್ತಾ ಇದ್ದೀರಾ? ಎಲ್ಲ ಅಡಿಗೆನಲ್ಲೂ ಬಹಳ ಕಡಿಮೆನೆ ಖಾರ ಹಾಕಿದ್ದೀನಿ. ಭವಿಷ್ಯ ಈ ಮನೇನೆ ನೀವೆಲ್ಲ ಖಾರ ಕಡಿಮೆ ತಿಂತೀರೇ ಅನ್ಕೊಂಡಿದ್ದೀನಿ, ನಾಳೆಯಿಂದ ಸ್ವಲ್ಪ ಕಡಿಮೆನೆ ಹಾಕ್ತೀನಿ ಬಿಡಿ. ಶಾರದಾ ಮತ್ತೆ ಅಡಿಗೆ ಮಾಡಿ ಎಲ್ಲರಿಗೂ ಬಡಿಸುತ್ತಾಳೆ. ಅದನ್ನ ತಿಂತಾ ಇರ್ತಾರೆ. Anamika ಮಾತ್ರ ತಾನು ಮಾಡಿದ ಅಡಿಗೆನೇ ತಿಂತಾಳೆ. ಅದನ್ನು ನೋಡಿ ಶಾರದಾ ತನ್ನ ಮನಸ್ಸಿನಲ್ಲಿ, ಅಮ್ಮೋ ನಿಜಕ್ಕೂ ಅವಳು ಮಾಡಿದ ಸ್ಪೈಸಿ ಅಡಿಗೆ ಹೇಗೆ ತಿಂತಿದ್ದಾಳೋ ಅರ್ಥವಾಗ್ತಾ ಇಲ್ಲ, ನಾಳೆಯಿಂದ ನಾನೇ ಅಡುಗೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಎಲ್ರು ಕೂಡ ಹಸುವೆಯಿಂದಿರ್ಬೇಕು ಅನ್ಕೋತಾಳೆ.
ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ನಿದ್ರೆಯಿಂದ ಏಳುವ ಸಮಯಕ್ಕೆ Anamika ನಿದ್ರೆಯಿಂದೆದ್ದು ಕೆಲಸವೆಲ್ಲ ಚೆನ್ನಾಗಿ ಮಾಡಿ ಅಡ್ಗೆ ಕೂಡ ಮಾಡ್ತಾ ಇರ್ತಾಳೆ. ಆಗಲೇ ರಮೇಶ್ ನಿದ್ರೆಯಿಂದ ಏಳುತ್ತಾನೆ. ಅವನು ಆಫೀಸ್ಗೆ ರೆಡಿಯಾಗಿ ಟಿಫಿನ್ ಮಾಡೋದಕ್ಕೆ ಬರ್ತಾನೆ. ಅನಾಮಿಕಳನ್ನು ಟಿಫಿನ್ ಹಾಕು ಅಂತ ಕೇಳ್ತಾನೆ. ಏನು ಅಂದ್ರೆ ನಿಮ್ಗೆ ಕ್ಯಾರೇಜ್ ಮಾಡಿದೀನಿ, ಈಗ ಟಿಫಿನ್ಗಾಗಿ ಬಿಸಿ ಬಿಸಿ ದೋಸೆ ಮಾಡ್ತೀನಿ, 2 ನಿಮಿಷ ಇರಿ, ನಿಮ್ಗೆ ಇಷ್ಟವಂತ ಶುಂಠಿ ಚಟ್ನಿ ಕೂಡ ಮಾಡಿದ್ದೀನಿ. ಆ ಮಾತನ್ನು ಕೇಳಿದ ರಮೇಶ್ ಅಂತೂ ಈ ದಿನ ಒಂದು ಪಟ್ಟು ಹೊಡಿಲೇಬೇಕು ಎಂದು ಬೇಗ ತಗೊಂಬಾ ಅಂತ ಅಂತಾನೆ. Anamika ದೋಸೆ ಹಾಕ್ತಾ ಇರ್ತಾಳೆ. ಇಷ್ಟರಲ್ಲಿ ದೂರದಿಂದ ಪ್ರಸಾದ್ ರಮೇಶನಿಗೆ ಸನ್ನೆ ಮಾಡ್ತಾ ಇರ್ತಾನೆ. ರಮೇಶ್ಗೇನು ಅರ್ಥವಾಗ್ತಾ ಇರಲ್ಲ. ಏನಪ್ಪಾ ಸನ್ನೆ ಮಾಡ್ತಾ ಇದ್ಯಾ, ನನಗೇನು ಅರ್ಥವಾಗ್ತಿಲ್ಲ. ದೋಸೆಲಿ ಆ ಚಟ್ನಿನ ತಿಂದೆ ಅಂದ್ರೆ ನಿನ್ ಕೆಲ್ಸ ಆಗೋಗುತ್ತೋ ಮಗನೇ, ಅಷ್ಟು ಖಾರ ಹಾಕಿದಾಳೆ ನೀನ್ ಹೆಂಡತಿ, ನಿನ್ಗೆ ಹೇಳಿದ್ರೆ ಅರ್ಥವಾಗ್ತಿಲ್ಲ, ನಾನೇನ್ ಮಾಡ್ಬೇಕಪ್ಪ ದೇವ್ರೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ Anamika ರಮೇಶನ್ಗೆ ದೋಸೆ ಕೊಡುತ್ತಾಳೆ. ನಮ್ಮ ಅಪ್ಪಂಗೆ ದೋಸೆ ಕೊಟ್ಯಾ? ಮಾವಯ್ಯನವ್ರು ಈಗ್ಲೇ ಟಿಫಿನ್ ಮಾಡಿದ್ದಾರೆ, ನೀವು ತಿನ್ನಿ. ಆ ಮಾತನ್ನು ಕೇಳುತ್ತಲೇ ಆಗ ರಮೇಶನ್ಗೆ ಅರ್ಥವಾಗುತ್ತೆ. ಅಪ್ಪ ಇದುವರೆಗೂ ನನ್ಗೇನೋ ಹೇಳ್ತಾ ಇದ್ರು, ಅದು ನನ್ಗೆ ಈಗ ಅರ್ಥವಾಗ್ತಿದೆ, ಈ ಚಟ್ನಿ ತಿನ್ಬಾರ್ದು ಅನ್ನೋ ಮಾತು ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಲೇ ತನ್ನ ತಂದೆ ಕಡೆ ನೋಡುತ್ತಾನೆ. ಈಗ ಅರ್ಥವಾತ್ಯಾ ನನ್ ಕಷ್ಟ ಏನು ಅಂತ? ಅದು ನೀನು ತಿಂದೆ ಅಂದ್ರೆ ಖಚಿತವಾಗಿ ನಿನಗೆ ಸಾವೇ. ಮನೆ ಮುಂದೆ ಟೆಂಟ್ ಹಾಕ್ಬೇಕು, ಶಂಖ ಊದ್ಬೇಕಾಗಿ ಬರುತ್ತೆ. ಈ ಪ್ರಮಾದದಿಂದ ನಾನು ಹೇಗೆ ತಪ್ಸ್ಕೋಬೇಕಪ್ಪ? ಹಾಗೆ ಇಬ್ಬರು ಸನ್ನೆ ಮಾಡ್ಕೋತಾ ಇರುವಾಗ Anamika ಬಂದು, ಯಾರನ್ನ ನೋಡಿ ಸನ್ನೆ ಮಾಡ್ತಾ ಇದ್ದೀರಾ ಎಂದು ಹಿಂದಕ್ಕೆ ತಿರುಗಿ ನೋಡುತ್ತಾಳೆ. ಪ್ರಸಾದ್ ತಕ್ಷಣ ಪಕ್ಕದಲ್ಲಿ ಬಚಿಕೋತಾನೆ. Anamika ಅಲ್ಲಿ ಯಾರು ಇಲ್ಲ ಅಂತ ಪ್ರಶ್ನಿಸುತ್ತಾಳೆ. ಅಲ್ಲಿ ಯಾರಿಗೂ ನಾನು ಸನ್ನೆ ಮಾಡ್ತಾ ಇಲ್ಲ, ದೇವರಿಗೆ ಕೈ ಮುಗಿತಾ ಇದ್ದೀನಿ, ಇದನ್ನು ತಿಂದ ಮೇಲೆ ಕೂಡ ನನ್ಗೇನೋ ಆಗದೆ ಇರ್ಬೇಕು ಅಂತ. ನಾನೇನೋ ಮತ್ತಷ್ಟು ಚಂಡಾಲವಾಗಿ ಮಾಡಿಲ್ಲ, ಚೆನ್ನಾಗೇ ಇದೆ, ಈ ಜೋಕು ಬಿಟ್ಟು ಮುಂದೆ ತಿನ್ನಿ. ರಮೇಶ್ ಸರಿ ಎಂದು ಚಟ್ನಿ ನಂಚ್ಕೊಂಡು ತಿಂತಾನೆ. ಅಷ್ಟೇ, ಒಂದೇ ಸಲಕ್ಕೆ ಉರಿ ಉರಿ ಅನ್ನುತ್ತಾ ಕೇಕೆ ಹಾಕೋದಕ್ಕೆ ಶುರು ಮಾಡ್ತಾನೆ. ಅಯ್ಯೋ ನೀರ್ ಕುಡಿರಿ ಎನ್ನುತ್ತಾ ನೀರನ್ನು ಕೊಡುತ್ತಾಳೆ Anamika. Anamika, ದಯವಿಟ್ಟು ನೀನು ಮನೇಲಿ ಅಡಿಗೆ ಮಾಡ್ಬೇಡಮ್ಮ, ನಮ್ಮಮ್ಮ ಮಾಡ್ತಾಳೆ, ಈ ಸ್ಪೈಸಿ ಅಡಿಗೆ ನಮ್ಮಿಂದಾಗಲ್ಲ. ನೀನು ನಿಮ್ ಮನೆ ಹತ್ರ ಇರುವಾಗ ತಿಂದಿಯೇನೋ, ಇಲ್ಲಿ ಮಾತ್ರ ಅಂತಹ ಅಡಿಗೆ ನಾವು ತಿನ್ನೋಕ್ಕಾಗಲ್ಲ. ನಾವೆಲ್ಲರೂ ಪ್ರಶಾಂತವಾಗಿ ಬದುಕ್ಬೇಕು ಅಂದ್ರೆ ನೀನು ನಿಜಕ್ಕೂ ಅಡಿಗೆ ಮಾಡಬಾರ್ದು ಎಂದು ಅಲ್ಲಿಂದ ಓಟ ಕೇಳುತ್ತಾನೆ. ಕ್ಯಾರೇಜ್ ಮರ್ತ್ ಹೋಗ್ತಾ ಇದ್ದೀರಾ? ಅದು ನೀನೇ ತಿನ್ಬಿಡು, ನಾನ್ ದಾರಿಲಿ ಏನಾದ್ರೂ ಹೋಟೆಲಲ್ಲಿ ತಿಂತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ ರಮೇಶ್. ಪ್ರಸಾದ್ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ಶಾರದಾ, ಅಡಿಗೆ ಮಾಡಿದ್ಯಾ ತಾಯಿ? ಯಾಕಮ್ಮ ಮೊದಲ ದಿನನೇ ನಮ್ಮನ್ನ ಸಾಯಿಸ್ದೆ, 2 ದಿನ ನನ್ ಮಗನ ಓಡಿಸ್ದೆ, ಅವನಿನ್ನು ಮನೆ ಊಟ ಅಂದ್ರೆ ಭಯ ಪಡ್ತಾ ಸಾಯೋ ಹಾಗಿದ್ದಾನೆ, ಇನ್ನು ಮಾತ್ರ ನೀನು ಅಡಿಗೆ ಮಾಡ್ಬೇಡಮ್ಮ. Anamika ಅಳುತ್ತಾ, ನಾನು ಇಷ್ಟು ಕೆಟ್ಟದಾಗಿ ಅಡಿಗೆ ಮಾಡಿದ್ನಾ? ನೀವು ಸ್ಪೈಸಿ ಫುಡ್ ತಿನ್ನಲ್ಲ ಅಂತ ದೊಡ್ಡ ದೊಡ್ಡದಾಗಿ ಅಲ್ಲಿಂದ ಅರ್ಚುತ್ತಾ ಹೊರಟು ಹೋಗುತ್ತಾಳೆ. ಶಾರದಾ ಇನ್ನು ಅಡುಗೆ ಮನೆಯಲ್ಲಿ ತಾನೇ ಅಡುಗೆ ಮಾಡುತ್ತಾ ಮಧ್ಯಾಹ್ನ ಊಟದ ಸಮಯ ಬಂದಾಗ ಅತ್ತೆಯವರ ಅಡುಗೆಯನ್ನು ಸ್ವಲ್ಪ ಬಡಿಸಿಕೊಳ್ಳುತ್ತಾಳೆ ಸೊಸೆ. ಇದ್ರಲ್ಲಿ ಉಪ್ಪು ಇಲ್ಲ, ಖಾರನೂ ಇಲ್ಲ, ಎಷ್ಟು ಸಪ್ಪೆ ಆಗಿದೆಯೋ, ನಿಜಕ್ಕೂ ನೀವೆಲ್ಲ ಹೇಗೆ ತಿಂತಾ ಇದ್ದೀರಾ? ನಾನ್ ಮಾಡುವ ಅಡುಗೆನೇ ಚೆನ್ನಾಗಿಲ್ಲ ಅಂತೀರಾ? ಒಂದು ಕೆಲ್ಸ ಮಾಡಮ್ಮ, ನಿನ್ನನ್ ಬಿಟ್ಟು ಎಲ್ರಿಗೂ ಅಡುಗೆ ಮಾಡ್ತೀನಿ, ನಿನ್ವರೆಗೂ ನೀನೇ ಮಾಡ್ಕೋ. ಅದಕ್ಕೆ Anamika ಸರಿ ಎಂದು ಹೇಳುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ರಮೇಶ್ ಹೋಟೆಲ್ ಅಲ್ಲಿ ಊಟ ಮಾಡ್ತಾ ಇರ್ತಾನೆ. ಆಗಲೇ ಅವನ ಸ್ನೇಹಿತ ಸುರೇಶ್ ಅವನ ಹತ್ರಕ್ಕೆ ಬರ್ತಾನೆ. ಏನೋ ರಮೇಶ್, ಹೊಸದಾಗಿ ಮದುವೆ ಆಗಿದೆ, ಮತ್ತೇನೋ ನೀನು ಹೋಟೆಲ್ ಅಲ್ಲಿ ಊಟ ಮಾಡ್ತಾ ಇದೀಯಾ? ನಿನ್ ಹೆಂಡತಿಗೆ ಅಡಿಗೆ ಮಾಡೋದಕ್ ಬರಲ್ವಾ? ನನ್ ಹೆಂಡತಿ ಅಡಿಗೆ ಚೆನ್ನಾಗಿ ಮಾಡ್ತಾಳೆ ಕಣೋ. ಈ ದಿನ ನಾನು ಗಾಬರಿಯಿಂದ ಮನೇಲೆ ಕ್ಯಾರೇಜ್ ಮರ್ತು ಬಂದೆ. ಹೌದಾ, ಸರಿ ಕಣೋ, ಹಾಗಾದ್ರೆ ಒಂದ್ಸಲ ನಿಮ್ ಮನೆಗೆ ಬಂದು ನನ್ನ ತಂಗಿಯ ಕೈ ಅಡಿಗೆ ರುಚಿ ನೋಡ್ಬೇಕು. ಅದ್ರಲ್ಲೇನಿದ್ಯೋ, ತಪ್ಪದೆ ನಾಳೆ ಭಾನುವಾರ ನಮ್ ತಂಗಿನ ಕರ್ಕೊಂಬಾ, ಎಲ್ರು ತಮಾಷೆಯಾಗಿ ಒಂದು ದಿನ ಕಳೆದ ಹಾಗಿರುತ್ತೆ. ಅದಕ್ಕೆ ಸುರೇಶ್ ಕೂಡ ಸರಿ ಅನ್ನುತ್ತಾನೆ. ಇನ್ನು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನು ಹೋದ ಮೇಲೆ ರಮೇಶ್ ತನ್ನ ಮನಸ್ಸಿನಲ್ಲೇ, ತಪ್ಪಿ ತಪ್ಪಿ ನನ್ ಹೆಂಡತಿ ಅಡುಗೆ ತಿಂದ್ರೆ ಜೀವನದಲ್ಲಿ ನನ್ ಮನೆ ಕಡೆ ನೋಡಲ್ಲ ಅನ್ಕೋತೀನಿ ಅಂದುಕೊಳ್ಳುತ್ತಾನೆ. ಊಟ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ಮನೆಯಲ್ಲಿ ಎರಡು ಸಲ ಅಡುಗೆ ಮಾಡ್ಕೋತಾ ಇರುತ್ತೆ ಆ ಕುಟುಂಬ. ಹಾಗೆ ಕೆಲವು ದಿನ ಕಳೆಯುತ್ತದೆ. ಅಂದುಕೊಳ್ಳದೆ ಸುರೇಶ್ ಅವನ ಹೆಂಡತಿ ವೀಣಾ ಇಬ್ಬರು ಒಂದು ದಿನ ಅನಾಮಿಕಳ ಮನೆಗೆ ಬರುತ್ತಾರೆ. ಅವರಿಬ್ಬರನ್ನು ನೋಡಿ ರಮೇಶ್ ಆಶ್ಚರ್ಯ ಹೋಗುತ್ತಾನೆ. ಏನು ಸುರೇಶ್, ಈ ಸಡನ್ ಸರ್ಪ್ರೈಸ್? ಏನಿಲ್ಲ ಕಣೋ, ಈ ಕಡೆ ಸ್ವಲ್ಪ ಕೆಲಸವಿದ್ದು ಬಂದೆ, ಆ ಕೆಲಸ ಪೂರ್ತಿಯಾಗಿದೆ, ಇಷ್ಟರಲ್ಲಿ ನಿಮ್ಮನ್ನ ನೋಡಿ ಒಂದ್ಸಲ ಮಾತಾಡ್ಸೋಣ ಅಂತ ಬಂದೆ. ಒಳ್ಳೆ ಕೆಲಸ ಮಾಡಿದ್ರಿ ಎನ್ನುತ್ತಲೇ ಅನಾಮಿಕಳಿಗೆ ಅವರಿಬ್ಬರನ್ನು ಪರಿಚಯ ಮಾಡಿಸುತ್ತಾನೆ ರಮೇಶ್. ಅಣ್ಣನವರೇ, ಊಟ ಮಾಡಿ ಹೋಗಿ, ನಾನು ನಿಮ್ಗಾಗಿ ಬಹಳ ಒಳ್ಳೆ ಅಡುಗೆ ಸಿದ್ಧ ಮಾಡ್ತೀನಿ. ಊಟದ ಏರ್ಪಾಟು ಏನು ಬೇಡ Anamika, ಎಲ್ರು ಸೇರಿ ಹೋಟೆಲ್ಗೆ ಹೋಗಿ ಊಟ ಮಾಡೋಣ. ಹೋಟೆಲ್ ಊಟ ಏನಕ್ಕೆ, ಹೇಗೂ ಬಂದಿದೀವಲ್ಲ, Anamika ಅಡುಗೆ ಹೇಗೆ ಮಾಡ್ತಾಳೋ ಅಂತ ಒಂದು ಅರ್ಥವಾಗುತ್ತೆ. ಅವಳಿಗೆ ಅಡುಗೆ ಮಾಡೋದಕ್ಕೆ ಕೂಡ ನಾನು ಸಹಾಯ ಮಾಡ್ತೀನಿ ಎಂದು ವೀಣಾ ಅನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ ಅಡುಗೆ ಮನೆಗೆ ಹೋಗುತ್ತಾರೆ. ವೀಣಾ ಅನಾಮಿಕಳಿಗೆ ತರಕಾರಿ ಕಟ್ ಮಾಡಿ ಕೊಡ್ತಾ ಇರ್ತಾಳೆ. Anamika ಚಕಚಕ ಅಡುಗೆ ಮಾಡ್ತಾ ಇರ್ತಾಳೆ. ಇನ್ನು ಮತ್ತೊಂದು ಕಡೆ ರಮೇಶ್ ಸುರೇಶ್ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಅರೇ ಸುರೇಶ್, ನಿನ್ಗೊಂದು ನಿಜ ಹೇಳ್ಬೇಕು. ಏನೋ ಹೇಳು. ಅನಾಮಿಕಂಗೆ ಅಡ್ಗೆ ಮಾಡೋದು ಬರುತ್ತೆ ಹೊರತು ಅವಳ ಫುಡ್ ಬಹಳ ಸ್ಪೈಸಿ ಆಗಿರುತ್ತೆ ಕಣೋ, ಅದು ನಾವು ತಿನ್ನಲಾರೆವು. ಅದಕ್ಕೆ ನಾನು ಹೋಟೆಲ್ಗೆ ಹೋಗಿ ತಿನ್ನೋಣ ಅಂತಂದೆ. ಅದ್ರಲ್ಲೇನಿದೆಯೋ, ನಾವು ಗಂಡಸರು ಅಷ್ಟು ಮಾತ್ರ ಖಾರ ತಿನ್ನದೇ ಇದ್ರೆ ಹೇಗೆ ಹೇಳು? ಹೌದಾ, ಸರಿ ಹಾಗಾದ್ರೆ. ಸ್ವಲ್ಪ ಹೊತ್ತಿನ ನಂತರ Anamika ಅಡುಗೆಯನ್ನು ಸಿದ್ಧ ಮಾಡಿ ಎಲ್ಲರಿಗೂ ಊಟ ಬಡಿಸುತ್ತಾಳೆ. ಅದನ್ನು ತಿಂದ ಸುರೇಶ್ ವೀಣಾ ಇಬ್ಬರು ಉರಿ ಉರಿ ಅಂತ ಅರ್ಚ್ತಾ ಇರ್ತಾರೆ. ಅಲ್ಲಿಯೇ ಇರುವ ನೀರನ್ನು ಕುಡಿತಾರೆ. ಏನು, ನಾವು ಗಂಡಸರು ಆ ಮಾತ್ರ ಖಾರ ತಿನ್ನದೇ ಇದ್ರೆ ಹೇಗೆ ಹೇಳು? ತಿನ್ನು.
ಇದು ತಿಂದ್ರೆ ನಾನು ಬದುಕೋದಿಕ್ಕಲ್ವೋ? ಇಷ್ಟು ಖಾರ ಏನಕ್ಕೂ ಹಾಕಿದ್ರಿ? ಏನಮ್ಮ Anamika, ನಾವು ಬದುಕ್ಬೇಕಾ ಸಾಯ್ಬೇಕಾ? ಇಷ್ಟು ಖಾರ ಏನಕ್ಕೆ ಹಾಕ್ದೆ? ಇದಕ್ಕೂ ಮೊದ್ಲು ಅಡ್ಗೆ ಮಾಡುವಾಗ ಖಾರ ಉಪ್ಪು ಸರಿಯಾಗಿ ಹಾಕಿದ್ಯಲ್ಲ, ಈಗ ಯಾಕೆ ಹೀಗೆ ಉರಿತಾ ಇದೆ? ಇದಕ್ ಮೊದ್ಲು ಖಾರ ಸರಿ ಹೋಗಿಲ್ಲ ಅಂತ ಮತ್ತಷ್ಟು ಹಾಕದೆ, ನನ್ನನ್ನು ಕ್ಷಮಿಸ್ಬಿಡಿ. ಇನ್ನು ಮನೆಗೆ ಬಂದವರೆಲ್ಲರೂ ಅನಾಮಿಕಳನ್ನು ಏನೂ ಅನ್ನಲಾರದೆ ಮೊಸರಿನಿಂದ ಅನ್ನ ತಿಂದು ಅಲ್ಲಿಂದ ಹೊರಡುತ್ತಾರೆ. ಆಗ ರಮೇಶ್, ಅರೇ ಅವಾಗವಾಗ ಊಟಕ್ಕೆ ಬರ್ತಾ ಇರ್ಬೇಕು ಸುರೇಶು. ಹೊರೆ, ನಿನ್ಗೊಂದು ನಮಸ್ಕಾರ, ಮತ್ತೆ ಇನ್ನೊಂದ್ಸಲ ನಿಮ್ಮನೆಗೆ ಊಟ ಬಂದ್ರೆ ಆಣೆ ಎಂದು ಅಲ್ಲಿಂದ ವೀಣಾ ಸುರೇಶ್ ಇಬ್ಬರು ಹೊರಟು ಹೋಗುತ್ತಾರೆ. ಅವರು ಹೋದ ಮೇಲೆ Anamika ಅಳ್ತಾ ಇರ್ತಾಳೆ. ನಾನು ಎಷ್ಟು ಪ್ರಯತ್ನ ಮಾಡಿದ್ರು ಫುಡ್ ಸ್ಪೈಸಿಯಾಗೇ ಇರುತ್ತೆ. ನಾನು ಬಹಳ ಪ್ರಯತ್ನಿಸ್ತೀನಿ ಖಾರ ಕಡಿಮೆ ಮಾಡೋದಕ್ಕೆ, ಆದ್ರೆ ಆಗ್ತಾ ಇಲ್ಲ. ಮನೆಯಲ್ಲಿ 2 ಸಲ ಅಡಿಗೆ ಮಾಡೋದು ಚೆನ್ನಾಗಿರಲ್ಲ, ನಾನು ಏನ್ ಮಾಡು ಅಂತೀರಾ? Anamika, ನಾಳೆಯಿಂದ ನೀನೇ ಅಡಿಗೆ ಮಾಡು, ಉಪ್ಪು ಖಾರ ಮಾತ್ರ ನಾನ್ ಹಾಕ್ತೀನಿ. ಈಗ ನಾನು ಎಷ್ಟು ಹಾಕ್ತಾ ಇದ್ದೇನೋ ಅಷ್ಟು ಮಾತ್ರ ಹಾಕಿದ್ರೆ ಸರಿ ಹೋಗುತ್ತೆ. ಒಂದು ವಾರ ಹಾಗೆ ಮಾಡು, ಆಗ ನಿನ್ಗೆ ಅಭ್ಯಾಸವಾಗಿ ಹೋಗುತ್ತೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಒಂದು ವಾರದ ಕಾಲ ತಾನು ಹೇಳಿದ ಹಾಗೆ ಮಾಡ್ತಾಳೆ. ಒಂದು ವಾರ ತಿನ್ನೋದಕ್ಕೆ ಅನಾಮಿಕಳಿಗೆ ಕಷ್ಟವಾದರೂ ಕೂಡ ಉಸಿರಿಡಿದುಕೊಂಡು ಅಭ್ಯಾಸ ಮಾಡಿಕೊಳ್ಳುತ್ತಾಳೆ. ಹಾಗೆ ವಾರ ಸ್ವಲ್ಪ ತಿಂಗಳಾಗತ್ತೆ, ತಿಂಗಳು ಹೋಗಿ 2 ತಿಂಗಳಾಗತ್ತೆ. 2 ತಿಂಗಳ ನಂತರ Anamika ಪೂರ್ತಿಯಾಗಿ ಅಡುಗೆ ಮಾಡೋದಕ್ಕೆ ಕಲ್ತ್ಕೋತಾಳೆ. ಆಕೆಯ ಅಡುಗೆ ತಿಂದು ಅದ್ಭುತವಾಗಿದೆ ಎಂದು ಎಲ್ಲರೂ ಹೊಗಳುತ್ತಾರೆ. ಹಾಗೆ ಸುರೇಶ್ ವೀಣಾ ಅವರನ್ನು ಕೂಡ ಊಟಕ್ಕೆ ಬಾ ಅಂತ ಕರೀತಾರೆ. ಮೊದಲು ಅವರು ಭಯಪಟ್ಟರು ಹೊರತು ರಮೇಶ್ ಪೂರ್ತಿಯಾಗಿ ವಿವರವಾಗಿ ಹೇಳಿದ್ದರಿಂದ ಅವರು ಮತ್ತೆ ಊಟಕ್ಕೆ ಬರುತ್ತಾರೆ. ಎಲ್ಲರೂ ಸೇರಿ ಊಟ ಮಾಡುತ್ತಾರೆ. ಬಹಳ ಅದ್ಭುತವಾಗಿ Anamika ಅಡುಗೆ ಮಾಡಿದ್ದಾಳೆ ಎಂದು ಎಲ್ಲರೂ ಹೊಗಳುತ್ತಾರೆ. ಆ ನಂತರ ಕೆಲವು ದಿನಕ್ಕೆ Anamika ಅಡಿಗೆ ಚೆನ್ನಾಗಿ ಅದೃಷ್ಟವಾಗಿ ಬದಲಾಗಿ ಹೋಗಿದೆ. ಅದ್ಭುತವಾಗಿ ಅಡುಗೆ ಮಾಡುತ್ತಾ ಕುಟುಂಬದ ಕೈಯಲ್ಲಿ ಮಾತ್ರವೇ ಅಲ್ಲ, ಊರಿನಲ್ಲಿ ಎಲ್ಲರ ಕೈಯಲ್ಲಿ ಶಬಾಸ್ ಅನ್ನಿಸಿಕೊಳ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.